ಹುಣ್ಣಿಮೆ ದಿವಸ ಇಲ್ಲ ಅಮಾವಾಸ್ಯೆ ದಿವಸ ಗೋಧೂಳಿ ಲಗ್ನದಲ್ಲಿ ಅಂಕೋಲೆ ಮರದ ಹತ್ರ ಹೋಗಿ ಆ ಅಂಕೋಲೆ ಮರಕ್ಕೆ ಪೂಜೆ ಮಾಡಿ ಒಂದು ಕಡ್ಡಿ ಒಂದು ಕಡ್ಡಿನ ಕಡಿದು ನಿನ್ನ ಗೇಣಲ್ಲಿ ಯಾರು ವ್ಯಕ್ತಿ ಹೋಗಿರ್ತಾನೆ ಅವನ ಗೇಣಲ್ಲಿ ಒಂದು ಗೇಣು ಇರಬೇಕು ಆ ಕಡ್ಡಿ.
ಹ್ಞೂ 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 ಹ್ಞೂ
ಎಷ್ಟುದ್ದ ಅಂದ್ರೆ ಅಷ್ಟುದ್ದ ಕಟ್ಟೋದಲ್ಲ. ಕೆಲವು ಮನೆಗಳೆಲ್ಲ ನಾನು ನೋಡಿರ್ತೀನಿ, ಆ ಗರಿ ಎಲೆ ಸಮೇತ ತಂದು ನೇತಾಕಿರ್ತಾರೆ, ದೊಡ್ಡದಾಗಿರಲಿ ರಕ್ಷಣೆ ಜಾಸ್ತಿ ಮಾಡಲಿ ಅಂತ.
ದೊಡ್ಡದಾಗಿರಲಿ ಅಂತ,
ಅದು ಆ ರೀತಿ ಅಲ್ಲ.
ಹ್ಞೂ
ಅವನ ಕೈಯಲ್ಲಿ ಒಂದು ಗೇಣು, ಒಂದು ಚೋಟು ಅಂತಾರೆ, ಒಂದು ಗೇಣು ಅಂತಾರೆ.
ಹ್ಞೂ
ಈ ರೀತಿಯಾಗಿ ಒಂದು ಗೇಣು ಗೇಣಿಗೆ ಅಳತೆ ಹಾಕಿ ಮೂರು ಕಡ್ಡಿ ಕಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಮೂರು ಕಡ್ಡಿ ತಗೊಂಬಂದು ಅದ್ರ ಜೊತೆಗೆ ಬಿಳಿ ಎಕ್ಕದ ಕಡ್ಡಿ, ಅದನ್ನೂ ಕೂಡ ಮೂರು ಚೋಟು ಮೂರು ಗೇಣು
ಹ್ಞೂ ಹ್ಞೂ ಹ್ಞೂ
ಕಡ್ಕೊಂಡು ತಗೊಂಬಂದು ಅದಕ್ಕೇನಾದರೂ ಸಿಕ್ಕಿದ್ರೆ ಅದ್ರ ಜೊತೆಗೆ ಒಂದು ಬೇವಿನ ಕಡ್ಡಿ ಇಲ್ಲ ಶ್ರೀಗಂಧದ ಕಡ್ಡಿ
ಹ್ಞೂ ಹ್ಞೂ ಹ್ಞೂ
ತಗೊಂಬಂದು ಅವನ್ನ ಸೇರಿಸಿ ಅದಕ್ಕೊಂದು ಚಕ್ರನ ಹಾಕಿ ಅದನ್ನು ಬಂಧನ ಮಾಡಿ ಅದನ್ನು ತಗೊಂಬಂದು ಈ ತೆಂಗಿನಕಾಯಿ ಏನು ಕಟ್ಟಿರ್ತೀವಿ ಅದ್ರ ಮೇಲ್ಗಡೆ ಅದನ್ನು ಅಡ್ಡಡ್ಲಾಗಿ ನೇತಾಕಿದ್ರೆ ಮನೆಗೆ ರಕ್ಷಣೆ ಅಂತ ಸಿದ್ಧಾಂತ.
ಹ್ಞೂ ಹ್ಞೂ
ದೇವ್ರ ಮನೇಲಿ ಕೆಳಗಡೆ ನಾವು ಅದು ಇದೇನೇನೋ ಇಡಬೇಕು, ಜಾಗ ಮಾಡಿಕೊಡಿ, ಅದಕ್ಕೆ ಜಾಗ ಇರಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ಸ್ಪೇಸ್ ಬಿಟ್ಬಿಟ್ಟು ಸುಮ್ಮನೆ ಒಂದೇ ಒಂದು ಮೆಟ್ಲು ಹಾಕಿ ಕುಂಡ್ರಿಸಿರ್ತೀರಿ.
ಸೊ ಕೆಳಗಡೆ ಸ್ಪೇಸ್ ಇಟ್ಬಿಡ್ತಾರೆ. ಹ್ಞೂ ಹ್ಞೂ
ಅದು ತಪ್ಪು.
ಹ್ಞೂ
ಶುಭ ಲಾಭ ಎರಡು ಮೆಟ್ಲು ಕಂಪಲ್ಸರಿ.
ಓಕೆ, ಎರಡಿರಬೇಕು.
ಎಲ್ಲರ ಮನೆಗೆ, ಯಾವುದೇ ದೇವ್ರ ಮನೆಗೆ ನೀವು ಮೆಟ್ಲಿಟ್ಟರು ಕೂಡ ಎರಡು ಮೆಟ್ಲಿಡಿ.
ಹ್ಞೂ ಅಂದರೆ ಭೂಮಿನೂ ಸೇರಿದ್ರೆ ಅದು ಮೂರು ಕೌಂಟ್ ಆಗುತ್ತೆ.
ಭೂಮಿನೂ ಸೇರಬೇಕು, ಭೂಮಿಲಿರೋ ಹೌದು
ಹಾಂ, ಅಂದರೆ ಫಸ್ಟು ಫ್ಲ್ಯಾಟ್ ಭೂಮಿ ಇರುತ್ತೆ, ಅದರ ಮೇಲೆ ಒಂದು, ನೆಕ್ಸ್ಟ್ ಇನ್ನೊಂದಾ?
ಹೌದು, ಆ ರೀತಿಯಾಗಿ ಮೆಟ್ಲಾಕಬೇಕು.
ಹಾಂ, ಓಕೆ,
ಆ ಮೆಟ್ಲಾಕ ಆ ನಂತರ ನೀವು ದೇವ್ರು ಕೂರಿಸೋ ಸಮಯದಲ್ಲಿ ಒಂದು ಮನೆ, ಎಲ್ಲರ ಮನೆಯಲ್ಲೂ ಇವತ್ತೊಂದು ಚಿಕ್ಕದೊಂದು ಪಂಚಲೋಹದ ವಿಗ್ರಹ ಆದರೂ ಇಟ್ಟು ಪೂಜೆ ಮಾಡ್ತೀರಿ, ಒಂದು ಕಳಸ ಆದರೂ ಹೂಡಿ ಪೂಜೆ ಮಾಡ್ತೀರಿ, ಒಂಬಳೆ ಕಳಸ ಉಡ್ತೀರಾ, ಬೇವಿನ ಪತ್ರೆ ಕಳಸ ಉಡ್ತೀರಾ, ಕಾಯಿ ಕಳಸ ಉಡ್ತೀರಾ, ಆಯಾ ಭಾಗಕ್ಕೆ ತಕ್ಕಂತೆ ಕಳಸಗಳನ್ನ ಉಡ್ತೀರಾ.
ಹೌದು. ಹ್ಞೂ ಹ್ಞೂ
ಆ ಕಳಸ ಉಡೋ ಸಮಯದಲ್ಲಿ ನಾನು ಹೇಳಿದಂತೆ ಒಂದು ಹಳಸಿನ ಮಣೆ, ಹಳಸಿನ ಅಲಿಗೆ ಮೇಲೆ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡಿ ಆ ಜಾಗದಲ್ಲಿ ನೀವು ದೇವತೆಗಳನ್ನ ಇಟ್ಟು ಸ್ಥಾಪನೆ ಮಾಡಿ ಪೂಜೆ ಮಾಡಿದಾದರೆ ಆ ಪೂಜಾ ಫಲ ದೇವರ ತೆಗ್ಸಲ್ಲಿ ನಿಮಗೆ ಬೇಕಾದಂಥ ಬೇಡಿದಂಥ ಫಲನ ದೇವರು ನೀಡ್ತಾನೆ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ಸರ್, ಈಗ ರೆಗ್ಯುಲರಾಗಿ ಎಲ್ಲರೂ ಮನೆಗಳಲ್ಲೂ ಹೊಸ್ತಲ ಮೇಲೆಗಡೆ ಏನೋ ಒಂದು ಕಟ್ತಾರೆ, ತೆಂಗಿನಕಾಯಿ ಇಲ್ಲ ನಿಂಬೆಹಣ್ಣು ಇಲ್ಲ ಇನ್ನೇನೋ ಕುಡಿಕೆ ಇಲ್ಲ ಏನೋ ಒಂದು protection ಅವ್ರು ಮಾಡಿಸ್ಕೊಂಡು ಎಲ್ಲಾದರೂ ಬಂದು ಬಾಗಿಲಲ್ಲಿ ಕಟ್ಟೋದು ಕಾಮನ್ನಾಗಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನೋಡ್ತೀವಿ ನಾವು. ಸೊ ಇದೇ ವಿಚಾರನ ಕೆಲವೊಂದು ದೇವಸ್ಥಾನಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ಬಂದಾಗ ಅಲ್ಲಿಂದ ಒಂದು ಕಾಯಿ ತೊಗೊಂಬಂದು ಆ ದೇವ್ರದೊಂದು ಶಕ್ತಿ ತೊಗೊಂಬಂದು ಮನೇಲಿ ಕಟ್ಕೊಂತಾರೆ, ಇಲ್ಲ ಮನೆ ದೇವರಲ್ಲಿ ಕಟ್ತಾರೆ. ಇದು ಮನೆಗೆ ರಕ್ಷಣೆ ಇರಲಿ ಅಂತ. ಇದು ವರ್ಷಕ್ಕೆ ಒಂದ್ಸರಿ ಚೇಂಜ್ ಮಾಡೋರು ಇರ್ತಾರೆ, ಇಲ್ಲ ರೆಗ್ಯುಲರ್ ಹಂಗೆ ಬಿಟ್ಟಿರೋರು ಇರ್ತಾರೆ. ಸೊ ಇದು ಒಂದು ರೀತಿ ಮನೆಗೆ ಎಷ್ಟು ಮಟ್ಟಿಗೆ ರಕ್ಷಣೆ ಇರುತ್ತೆ ಒಂದು. ಮತ್ತು ನೀವು ಹೇಳಿದ್ರಿ ಲಾಸ್ಟು ಒಂದು ವಿಡಿಯೋದಲ್ಲಿ, ಒಂದು ಪ್ರಯೋಗಗಳು ಮಾಡಿದಾಗ ಮನೆ ಹತ್ರ ಯಾವುದಾದ್ರೂ ನೆಗೆಟಿವ್ಗಳು ಬಂದಾಗ ಅಲ್ಲೇನೂ ರಕ್ಷಣೆ ಇಲ್ಲ ಮನೆಗೆ ಅಂದರೆ ಅವು ಎಂಟ್ರಿ ಆಗ್ತವೆ.
ರಕ್ಷಣೆ ಇದ್ದರೆ ರಿಟರ್ನ್ ಹೋಗ್ತವೆ ಅಂತ. ಸೊ ನೀವು ಕೂಡ ಮನೆಗೆ ಒಂದು ಸೇಫ್ಟಿ ಮಾಡ್ತೀರಾ, ರಕ್ಷಣೆ ಮಾಡ್ತೀರಾ?
ಮೊದಲಿಗೆ ಎಲ್ಲ ನಮ್ಮ Swadesh media ದ ವೀಕ್ಷಕರಿಗೂ ನಮಸ್ಕಾರ. ಅರವಿಂದ್ ಸರ್, ನೀವು ಕೇಳಿದಂತೆ ಈಗ ಪ್ರತಿಯೊಂದು ಮನೆಗೂ ಜಾತಿ ಭೇದವಿಲ್ಲದೆ, ಯಾವುದೇ ಧರ್ಮವಿಲ್ಲದೆ ಎಲ್ಲರ ಮನೆಗೂ ರಕ್ಷಣೆಗೆ ಅಂತ ಏನಾದರೂ ಒಂದಿಟ್ಟೇ ಇಟ್ಟಿರ್ತಾರೆ, ಖಂಡಿತ ಅದು.
ಮಾಡ್ಕೊಂತಾರೆ.
ಕೆಲವೊಬ್ಬರು ಮನೆಯ ನಾಲ್ಕಾ ಮೂಲೆಗೂ ಕಟ್ಟಲಿಕ್ಕೆ ಅಂತ ಕೊಡ್ತಾರೆ, ಕೆಲವೊಬ್ಬರು ಬರೀ ಹೊಸಲ್ ಮೇಲ್ಗಡೆ ಬಾಗಿಲಿಂದ ಎಂಟ್ರಿ ಆಗ್ತಿದ್ದಂಗೆ ಹೊಸಲ್ ಮೇಲ್ಗಡೆ ಕಟ್ಟಲಿಕ್ಕೆ ಅಂತ ಕೊಡ್ತಾರೆ. ಆಯಾ ಧರ್ಮಕ್ಕೆ ತಕ್ಕಂತೆ ಅವ್ರವ್ರ ಕೆಲಸ ಮಾಡ್ಕೊತಾರೆ. ನಮ್ಮಲ್ಲೂ ಕೂಡ ಈಗ ಯಾವ ರೀತಿ ಇದೆ ಅಂದರೆ, ಹೊಸ ಮನೆ ಕಟ್ತಿದ್ದಂಗೆ ಫಸ್ಟು ಆಚೆಗೆ ಆ ಗೃಹ ಪ್ರವೇಶ ಆದ ದಿವಸ ಒಂದು ಕುದುರೆ ಲಾಳ ಅಂತ ಹೊಡಿತೀವಿ, ನಿಮಗೆ ಗೊತ್ತಿರೋ ಹಾಗೆ ನಾಣ್ಯ ಒಂದು ಕುದುರೆ ಲಾಳ ಈ ಥರ ಹಾಕ್ತೀವಿ.
ನಾಣ್ಯ
ಇದಾದ ನಂತರ ಬರೋದೇ ಫಸ್ಟ್ ಎಲ್ಲರೂ ತಿಳ್ಕೊಂಡಿರೋದೇನು, ಒಂದು ಅಂಕಲೆ ಕಡ್ಡಿ ತೊಗೊಂಬಂದು ಕಟ್ಕೊಂಬಿಟ್ರೆ ಮನೆಗೆ ರಕ್ಷಣೆ ಆಗುತ್ತೆ.
ಕಡ್ಡಿ
ಅಂಕೋಲೆ ಕಡ್ಡಿ ತೊಗೊಂಬಂದು ಕಟ್ಬಿಟ್ರೆ ಮನೆ ರೌಡಿ ಹೋಗ್ಬಿಡುತ್ತೆ. ಯಾವ ಅಂಕೋಲೆ ತರಬೇಕು, ಅಂಕೋಲೆಯಲ್ಲಿ ಎಷ್ಟು ಭೇದ ಇದೆ, ಇದನ್ನ ಫಸ್ಟು ತಿಳ್ಕೋಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಮನೆಗೆ ಫಸ್ಟು ಅಷ್ಟಬಂಧನೆ ಅಂತ ಮಾಡಿಸ್ಕೋಬೇಕು. ನಮ್ಮ ವಿದ್ಯೆನಲ್ಲಿ ನಾವು ಹೇಳೋದು ದಿಗ್ಬಂಧನೆ ಬೇರೆ, ಅಷ್ಟ ದಿಗ್ಬಂಧನೆ ಬೇರೆ, ಅಷ್ಟಬಂಧನೆ ಬೇರೆ. ಹೆಂಗೆ ಯಾವ ರೀತಿಯಾಗಿ ಅಂದರೆ, ಫಸ್ಟು ಮನೆಗೆ ಒಂದು ಕಾಯಿ ಕಟ್ಲೆ ಅಂತ ಮಾಡ್ತಿದ್ರು ಹಿಂದೆ. ಒಂದು ತೆಂಗಿನಕಾಯಿನ ತಗೊಂಬಂದು ಅದಕ್ಕೆ ಬೇಕಾದಂಥ ಮಂತ್ರೋಚ್ಚಾರಣೆ ಮಾಡಿ, ಅದಕ್ಕೆ ಪೂಜೆ ಮಾಡಿ, ಯಂತ್ರನ ಅದಕ್ಕೆ ಸ್ಥಾಪನೆ ಮಾಡಿ, ಆ ನಂತರ ಅದನ್ನು ತಗೊಂಬಂದು ಕಟ್ತಾಯಿದ್ವಿ. ಯಾವ ರೀತಿಯಾಗಿ ಮೊದಲಿಗೆ ಅದನ್ನು ಸೂರ್ಯ ಮೂಡೋ ದಿಕ್ಕಿಗೆ ಬಗ್ಗಿರೋ ಗೊನೆ, ತೆಂಗಿನ ಮರದಲ್ಲಿ ಬಗ್ಗಿರೋ ಗೊನೆನ, ಹಣ್ಣಾಗಿರೋ ಕಾಯಿನ ಭೂಮಿಗೆ ಮುಟ್ಟಿಸ್ದಂತೆ ಭೂಮಿಗೆ ಮುಟ್ಟಿಸ್ದಂತೆ ನೆಲ ಮುಟ್ಟದಂತೆ ಕಾಯಿನ ಕಿತ್ಕೊಂಡು ತಗೊಂಬಂದು ಅದನ್ನ ಇಟ್ಕೊಂಡು ಅದಕ್ಕೆ ಬೇಕಾದಂಥ ಜೀವ ಕೊಟ್ಟು ಅದನ್ನ ರಕ್ಷಣೆಗೆ ಅಂತ ಕೊಡೋದು ವಿಧಾನ.
ಓಕೆ.
ಇದ್ರ ಜೊತೆಗೆ ಅಂಕೋಲೆ ಕಡ್ಡಿ, ಇದರಲ್ಲಿ ಕರಿ ಅಂಕೋಲೆ, ಬಿಳಿ ಅಂಕೋಲೆ, ಮುಳ್ಳಂಕೋಲೆ ಮೂರು ವಿಧ ಇದೆ. ಮುಳ್ಳಂಕೋಲೆನ ನಮ್ಮಂಥ ಪಂಡಿತರುಗಳು ಬೇರೆ ಬೇರೆ ಕೆಲಸಕ್ಕೋಸ್ಕರ ಬಳಸ್ತೀವಿ. ಕರಿ ಅಂಕೋಲೆ ಬಂದು ಇಂದ್ರಜಾಲ ಮಹೇಂದ್ರ ಜಾಲಕ್ಕೋಸ್ಕರ ಬಳಸ್ತೀವಿ. ಬಿಳಿ ಅಂಕೋಲೆನ ಮನೆ ರಕ್ಷಣೆಗೋಸ್ಕರ ಬಳಸ್ತೀವಿ. ನಮ್ಮ ಜನಗಳಿಗೆ ಕರಿ ಅಂಕೋಲೆ ಅಂದ್ರೇನು, ಬಿಳಿ ಅಂಕೋಲೆ
ಮೂರು ವಿಧ ಐತೆ ಅನ್ನೋದೇ ಗೊತ್ತಿಲ್ಲ ತುಂಬ ಜನ. ಈಗ ಗ್ರಂಥಿಗೆ ಅಂಗಡಿಯಲ್ಲಿ ಹೋದ್ರೆ ಅಂಕೋಲೆದ ಏನೋ ಕಡ್ಡಿ ಕೊಡ್ರಿ ಅಂದರೆ ಅದು ಮುಳ್ಳಿಂದ ಕೊಡ್ತಾರೆ ಆಲ್ಮೋಸ್ಟ್, ಅದು ಎಲ್ಲ ಕಡೆ ಸಿಗ್ಬೋದು ಅಂತೇನೋ ಗೊತ್ತಿಲ್ಲ.
ಹೌದು, ಅದರಲ್ಲಿ ನಾನು ಹೇಳಿದ್ನಲ್ಲ ಮುಳ್ಳಂಕೋಲೆ ಯಾವುದೇ ಸಾಮಾನ್ಯ ವ್ಯಕ್ತಿ ಬಳಸೋ ಹಾಗಿಲ್ಲ. ಅದನ್ನು ವಿದ್ಯೆ ಕಲ್ತಂಥ ಪಂಡಿತರುಗಳು ಅವ್ರಿಗೆ ಬೇಕಾದಂಥ ಕೆಲಸಗಳಿಗೋಸ್ಕರ ಬಳಸೋದು ಮುಳ್ಳಂಕೋಲೆ. ಕರಿ ಅಂಕೋಲೆನ ಇಂದ್ರಜಾಲ ಮಹೇಂದ್ರಜಾಲ ವಿದ್ಯೆಗೋಸ್ಕರ ಬಳಸೋದು ಕರಿ ಅಂಕೋಲೆ.
ಅದಾದ ನಂತರ ಬಿಳಿ ಅಂಕೋಲೆನ ಮನೆ ರಕ್ಷಣೆಗೋಸ್ಕರ ಬಳಸ್ತೀವಿ. ಅದನ್ನು ಯಾವಾಗಂದರೆ ಅವಾಗ ತರೋದಲ್ಲ. ನಾನು ಹೇಳ್ದಂತೆ ಈಗ ತೆಂಗಿನಕಾಯಿ ಕಾಯಿ ಕಟ್ಲೆಗೋಸ್ಕರ ಹೇಳಿದ್ವಿ. ಅದಾದ ನಂತರ ಮುಳ್ಳಂಕೋಲೆನ ತರೋ ವಿಧಾನ ಬೇರೆ ಇದೆ. ಹುಣ್ಣಿಮೆ ದಿವಸ ಇಲ್ಲ ಅಮಾವಾಸ್ಯೆ ದಿವಸ ಗೋಧೂಳಿ ಲಗ್ನದಲ್ಲಿ ಅಂಕೋಲೆ ಮರದ ಹತ್ರ ಹೋಗಿ ಆ ಅಂಕೋಲೆ ಮರಕ್ಕೆ ಪೂಜೆ ಮಾಡಿ ಒಂದು ಕಡ್ಡಿ ಒಂದು ಕಡ್ಡಿನ ಕಡ್ದು ನಿನ್ನ ಗೇಣಲ್ಲಿ ಯಾರ ವ್ಯಕ್ತಿ ಹೋಗಿರ್ತಾನೆ ಅವನ ಗೇಣಲ್ಲಿ ಒಂದು ಗೇಣು ಇರ್ಬೇಕು ಆ ಕಡ್ಡಿ. ಎಷ್ಟುದ್ದ ಅಂದ್ರೆ ಅಷ್ಟುದ್ದ ಕಟ್ಟೋದಲ್ಲ. ಕೆಲವು ಮನೆಗಳಲ್ಲಿ ನಾನು ನೋಡಿರ್ತೀನಿ, ಆ ಗರಿ ಎಲೆ ಸಮೇತ ತಂದು ನೇತಾಕಿರ್ತಾರೆ, ದೊಡ್ಡದಾಗಿರ್ಲಿ, ರಕ್ಷಣೆ ಜಾಸ್ತಿ ಮಾಡಲಿ ಅಂತ.
ದೊಡ್ಡದಾಗಿರ್ಲಿ ಅಂತ,
ಅದು ಆ ರೀತಿ ಅಲ್ಲ. ಅವನ ಕೈಯಲ್ಲಿ ಒಂದು ಗೇಣು, ಒಂದು ಚೋಟು ಅಂತಾರೆ, ಒಂದು ಗೇಣು ಅಂತಾರೆ. ಈ ರೀತಿಯಾಗಿ ಒಂದು ಗೇಣು ಗೇಣಿಗೆ ಅಳತೆ ಹಾಕಿ ಮೂರು ಕಡ್ಡಿ ಕಡ್ಕೋಬೇಕು. ಆ ಮೂರು ಕಡ್ಡಿ ತಗೊಂಬಂದು ಅದ್ರ ಜೊತೆಗೆ ಬಿಳಿ ಎಕ್ಕದ ಕಡ್ಡಿ, ಅದನ್ನೂ ಕೂಡ ಮೂರು ಚೋಟು ಮೂರು ಗೇಣು ಕಡ್ಕೊಂಡು ತಗೊಂಬಂದು ಅದಕ್ಕೇನಾದರೂ ಸಿಕ್ಕಿದ್ರೆ ಅದ್ರ ಜೊತೆಗೆ ಒಂದು ಬೇವಿನ ಕಡ್ಡಿ ಇಲ್ಲ ಶ್ರೀಗಂಧದ ಕಡ್ಡಿ ತಗೊಂಬಂದು ಅವನ್ನ ಸೇರಿಸಿ ಅದಕ್ಕೊಂದು ಚಕ್ರನ ಹಾಕಿ ಅದನ್ನು ಬಂಧನ ಮಾಡಿ ಅದನ್ನು ತಗೊಂಬಂದು ಈ ತೆಂಗಿನಕಾಯಿ ಏನು ಕಟ್ಟಿರ್ತೀವಿ ಅದ್ರ ಮೇಲ್ಗಡೆ ಅದನ್ನು ಅಡ್ಡಡ್ಲಾಗಿ ನೇತಾಕಿದ್ರೆ ಮನೆಗೆ ರಕ್ಷಣೆ ಅಂತ ಸಿದ್ಧಾಂತ.
ಓಕೆ, ತೆಂಗಿನಕಾಯಿ ಮೇಲೆ ಕಟ್ಟೋದಾ?
ತೆಂಗಿನಕಾಯಿ ಮೇಲೆ ಕಟ್ಟಬೇಕು ಅದನ್ನು.
ಓಕೆ ಓಕೆ. <laughs> ಸೊ ಇದು ಹೆಂಗಂದ್ರೆ ಹಂಗೂ ಕಟ್ಟಂಗಿಲ್ಲ,
ಹೆಂಗಂದ್ರೆ ಹಂಗೆ ಕಟ್ಟೋಂಗಿಲ್ಲ. ಅದನ್ನು ತಗೊಂಬಂದು ಕಟ್ಟಿ ಅದ್ರ ಜೊತೆಗೆ ಅವತ್ತಿನ ದಿವಸ ತಂದು ಕಟ್ಟಿದ ದಿವಸ ಸಂಜೆ ಹುಣ್ಣಿಮೆ ದಿವಸ ಆಗಲಿ ಅಮಾವಾಸ್ಯೆ ದಿವಸ ಆಗಲಿ ಮನೆಗೆ ಕೆಂಪು ನೀರು ಮಾಡಿ ದೃಷ್ಟಿ ತೆಗೆದು ಆಚೆಗೆ ಹಾಕಬೇಕು ಅವತ್ತು ಅದೇನು ಕಾಮನ್ ಆಗಿ ನಾರ್ಮಲ್ ಆಗಿ ನೀವೇ ಮಾಡ್ಕೊಳ್ಳೋದಾದ್ರೆ, ನಮ್ಮಂಥವ್ರು ಮಾಡೋದಾದರೆ ಅದಕ್ಕೆ ಮಾಡೋ ವಿಧಾನನೇ ಬೇರೆ ಇದೆ.
ಅವತ್ತು.
ಒಂದು ಮನೆಗೆ ಅಷ್ಟಬಂಧನೆ ಮಾಡ್ತಾ ಇದ್ದೀನಿ ಅಂದರೆ ಒಂದು ಮಂಡಲ ಹಾಕ್ತೀವಿ. ಮಂಡಲದಲ್ಲಿ ರಕ್ಷಣೆಗಾಗಿ ಮಾರುತಿ ಬಡಬಾನಲನ್ನು ಸ್ಥಾಪನೆ ಮಾಡ್ತೀವಿ. ಅಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡಿ ಆ ಏನು ನಾವು ತಂದಿರ್ತೀವಿ ಕಾಯಿ, ಈ ಅಂಕೋಲೆ ಕಡ್ಡಿ ಪ್ರತಿಯೊಂದನ್ನು ಅಲ್ಲಿಟ್ಟು ಪೂಜೆ ಮಾಡಿ ಆ ನಂತರ ಅದನ್ನಲ್ಲಿ ಸ್ಥಾಪನೆ ಮಾಡ್ತೀವಿ.
ಆಗ ಅದು ರಕ್ಷಣೆ ಮನೆಗೆ,
ಆವಾಗ ಅದು ಮನೆಗೆ ರಕ್ಷಣೆ ಮಾಡುತ್ತೆ. ಇದು ವಿಧಾನ.
ಸೊ ಇದು ಸಿಂಪಲ್ ಆಗಿರೋ ಒಂದು ರಕ್ಷಣೆ ವಿಧಾನ.
ಹೌದು.
ಇದು ಬಿಟ್ಟು ಇನ್ನೂ ಒರಿಜಿನಲ್ ಬೇಕು ಅಂದರೆ ನೀವು ಏನಾದ್ರು ಸ್ಟ್ರಾಂಗ್ ರಕ್ಷಣೆಗಳು ನಿಮ್ಮ ಕಡೆ?
ನಾವೇನಾದರೂ ಮಾಡ್ತೀವಿ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಂತೆ ನನ್ನ ತಾಯಿ ರಕ್ತ ಚೌಡಿನ ನಿಮ್ಮ ನಿಮ್ಮ ಮನೆಗೆ ಕರ್ಕೊಂಬರ್ತೀವಿ.
ನನ್ನ ತಾಯಿ ರಕ್ತ ಚೌಡಿನೇ ನಿಮ್ಮ ಮನೆಗೆ ಕರ್ಕೊಂಬಂದು ಮನೆ ಒಳಗಡೆ ಕೂರಿಸಿ ಅಲ್ಲಿ ಅಷ್ಟಬಂಧನೆಗೆ ಏನು ಮಂಡಲ ಹಾಕಬೇಕು, ರಂಗೋಲಿ ಹಾಕಬೇಕು ಹಾಕಿ ಆ ತಾಯಿನ ಅಲ್ಲಿ ಆಹ್ವಾನ ಮಾಡಿ, ಇಲ್ಲ ಮಾರುತಿ ಆಂಜನೇಯನ್ನ ಅಲ್ಲಿ ಆಹ್ವಾನ ಮಾಡಿ ಅದಕ್ಕೆ ಬೇಕಾದಂಥ ಪೂಜೆನ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಹೇಳಿದೆ, ಈಗ ನೀವು ಸಾವಿರಾರು ಕಡೆ ತರ್ತೀರ ತೆಂಗಿನಕಾಯಿ, ಹೌದಲ್ವಾ ಸರ್?
ಹ್ಞೂ
ಯಾವುದೇ ಒಂದು ಭಿನ್ನ ಆಗದೆ ಇರೋ ಒಂದು ಕಾಯಿನ ನಾವಲ್ಲಿ ಕಟ್ಟಬೇಕಿರೋದು.
ಹ್ಞೂ
ಅದು ನಾನು ನಿಮ್ಗೆ ಹೇಳಿದೆ, ಅದು ಸಿದ್ಧಾಂತ ಇದೆ. ಆ ಕಾಯಿ ಮೂಡಣ ದಿಕ್ಕಿಗೆ ಬಿಟ್ಟಿರಬೇಕು, ಗೊನೆಲಿ ಹಣ್ಣಾಗಿರಬೇಕು, ಆ ಕಾಯಿ ಭೂಮಿ ಮುಟ್ಟಬಾರ್ದು.
ಹ್ಞೂ
ಆ ರೀತಿ ತಗೊಂಬಂದು ಅದಕ್ಕೆ ಬೇಕಾದಂಥ ಪೂಜೆ ಮಾಡಿ ಆ ಕಾಯಿನ ಅಲ್ಲಿ ಕಟ್ಟಬೇಕು. ಹಿಂದಿನ ಕಾಲದ ಯಾವುದೇ ನೀವು ಪಂಡಿತರುಗಳನ್ನ ಕೇಳಿ, ನೆಲ ಮುಟ್ಟಿಸ್ದಂಗೆ ಒಂದು ಕಾಯಿ ಕಿತ್ಕೊಂಬರಪ್ಪ, ಮೂಡಣ ದಿಕ್ಕಿಗಿರೋದನ್ನ ಮಾಡ್ಕೊಡ್ತೀನಿ ಅಂತ ಹೇಳೋರು.
ಹ್ಞೂ
ನೀವೇನಿಲ್ಲ, ಸುಮ್ಮನೆ ಈಗ ಎಲ್ಲೋ ಹೋದ್ರಿ, ಗ್ರಂಥಿಗೆ ಅಂಗಡಿಲಿ ಒಂದು ಕಾಯಿ ಇತ್ತು, ಇಸ್ಕೊಂಬಂದ್ರಿ, ತಗೊಂಬಂದ್ರಿ, ಕಟ್ಕೊಂಡ್ರಿ, ಅದು ಯಾವುದೇ ರೀತಿಯಾದಂಥ ಕೆಲಸ ಮಾಡಲ್ಲ, ಕಟ್ಟಿ ವೇಸ್ಟ್ ಅಷ್ಟೇ.
ಹ್ಞೂ ಕಟ್ಟಿ ವೇಸ್ಟು.
ಜೊತೆಗೆ ಈಗ ನಾನು ಹೇಳಿದ ವಿಧಾನದಲ್ಲಿ ಮಾಡೋ ಪೂಜೆಗೆ ಆ ಕಟ್ಲೆಕಾಯಿಗೆ ಆಯಸ್ಸಿಲ್ಲ.
ಹ್ಞೂ ಹ್ಞೂ
ಅಂದರೆ ಇಷ್ಟೇ ಆಯಸ್ಸಿನ ಲಿಮಿಟ್ ಅಂತ ಇಲ್ಲ,
ಸೊ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇರುತ್ತೆ.
ಎಲ್ಲಿವರೆಗೂ ನೀವು ಇಟ್ಕೊಂತೀರೋ ಅಲ್ಲಿವರೆಗೂ ಇರುತ್ತೆ,
ಹ್ಞೂ ಹ್ಞೂ ಕೆಲಸನೂ ಮಾಡುತ್ತೆ.
ಕೆಲಸನೂ ಮಾಡುತ್ತೆ.
ಹ್ಞೂ
ಈಗ ಬೇರೆ ಬೇರೆ ಒಂದೊಂದು ಅಂದ್ರೆ ನೀವು ಇವತ್ತು ತೊಗೊಂಬಂದಿರ್ತೀರ, ನೆಕ್ಸ್ಟ್ ತಿಂಗಳಿಗೆ ಬಿಚ್ಕೊಂಡೋಗಿ ನೀರಿಗೆ ಬಿಟ್ಬಿಟ್ಟು ಹೊಸ ತೊಗೊಂಬಂದು ಕಟ್ತೀರಿ,
ಹ್ಞೂ ಹ್ಞೂ
ಮೈ ಮೇಲೆ ಹಾಕೋ ಬಟ್ಟೆ ಥರ ಆಗ್ಬಿಟ್ಟಿದೆ ಅದು.
ಹ್ಞೂ
ಅದನ್ನು ಆ ರೀತಿ ಎಲ್ಲ ಬಳಸೋ ಹಾಗಿಲ್ಲ.
ಹ್ಞೂ
ಅದನ್ನು ಯಾವ ರೀತಿ ಅಂದರೆ ನಾನು ಅವಾಗಲಿಂದ ಏನು ತಿಳಿಸ್ದೆ ಆ ರೀತಿಯಾಗಿ ಶಾಸ್ತ್ರೋಕ್ತವಾಗಿಯೇ ಮಾಡಬೇಕು.
ಹ್ಞೂ
ಆವಾಗ ಮನೆಗೂ ರಕ್ಷಣೆ, ಮನೆಗೆ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಏಳಿಗೆ, ನೆಮ್ಮದಿ, ಆರೋಗ್ಯ ಇಷ್ಟು ಸಿಕ್ಕತ್ತೆ,
ಹ್ಞೂ ಹ್ಞೂ ಸೂಪರ್. ಸೊ ಇದೊಂದು ಮನೆಗೆ ಆ ವ್ಯಕ್ತಿಗಳಿಗೆ ವಾಸ ಮಾಡೋರಿಗೆ ಯಾವುದು ನೆಗೆಟಿವ್ಗಳಿಂದ ತೊಂದರೆಗಳಾಗಲ್ಲ.
ತೊಂದರೆಗಳಾಗಲ್ಲ.
ಸೊ ಇದು ರಕ್ಷಣೆ ವಿಧಾನ. ಸೊ ವೀಕ್ಷಕರೇ, ಯಾಕಂದರೆ ಇದು ಸಿಂಪಲ್ಲಾಗಿ ಐತೆ, ಎಲ್ಲರೂ ಮಾಡ್ಕೋಬೋದು.
ಹೌದು
ಬಟ್ ನಾವು ಎಲ್ಲೋ ಕಾಯಿ ತೊಗೊಂಬರೋದು, ಇಲ್ಲೆಲ್ಲೋ ನಮಗೆ ಗೊತ್ತಿಲ್ಲದೆ ಅದಕ್ಕೊಂದು ಬಟ್ಟೆ ಕೆಂಪುದು ಕಟ್ಬಿಟ್ಟು ತಗಲಾಕ್ಬಿಡ್ತೀವಿ. ಸೊ ಆ ಥರ ಹೇಳಿರ್ತಾರೆ, ಕಟ್ಬಿಡ್ರಿ ಈ ಥರ ಅಂತ.
ಹೌದು,
ಬಟ್ ಅದು ಅಷ್ಟು ಕೆಲಸ ಮಾಡಲ್ಲ.
ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ.
ಸೊ ಈ ವಿಧಾನ ಇದ್ದರೆ ಮಾತ್ರ ಅಲ್ಲಿ ವರ್ಕ್ ಆಗುತ್ತೆ.
ಖಂಡಿತ. ಯಾವಾಗಂದ್ರೆ ಅವಾಗ ತಂದು ಕಟ್ಟಾಗಿಲ್ಲ. ನಾನು ಹೇಳ್ತೀನಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಕಾಲದಲ್ಲಿ ಅದನ್ನು ತಂದು ಅದಕ್ಕೆ ಬೇಕಾದಂಥ ಪೂಜೆ ಮಾಡಿ ಅದಕ್ಕೇನು ಪ್ರಯೋಗ ಬೇಕು ಅದನ್ನು ಮಾಡಿ ಕಟ್ಟಿದಾಗ ಮಾತ್ರ ಅದು ಕೆಲಸ ಮಾಡೋದು.
ಹ್ಞೂ ಇದನ್ನು ಡಿಸ್ಪೋಸ್ ಮಾಡೋದಕ್ಕೆ ಕೆಲವರು ಯಾರೋ ಬೇರೆಯವರು ಮಾಡಿಸಿರ್ತಾರೆ, ಮನೆಗಳಲ್ಲಿ ಯಾರೋ ಒಬ್ಬ ವ್ಯಕ್ತಿಗಳು ಹೋದಾಗ ಕಟ್ಟಿರ್ತಾರೆ. ಸೊ ಇನ್ನೊಬ್ರು ಯಾರೋ ಇವಾಗ ನಿಮ್ಮಂಥವ್ರು ಹೋದಾಗ ನಮ್ಮದು ಕೆಲಸ ಇಲ್ಲಿ ನಡೆಯಲ್ಲ ಬೇರೆಯವ್ರದ್ದಿದ್ದಾಗ ಅಂತ ಅವುಗಳನ್ನ ರಿಮೂವ್ ಮಾಡ್ತೀರಾ. ಅವುಗಳನ್ನೆಲ್ಲ ಒಂದು ಕಡೆ ನದಿ ನದಿಗೆ ಬಿಟ್ಬಿಡಿ, ನೀರಲ್ಲಿ ಬಿಟ್ಬಿಡಿ ಅಂತೇಳಿ ಅದನ್ನು ಡಿಸ್ಪೋಸ್ ಮಾಡಿಸ್ಬಿಟ್ಟು ಇವಾಗ ನೀವೇನೋ ಒಂದು ಬೇರೆ ಥರದ್ದೇನೋ ಒಂದು ಕೊಡ್ಬೋದು ಅಂತ ಇಟ್ಕೊಳ್ಳೋಣ. ಸೊ ಈ ಥರ ಎತ್ಕೊಂಡು ಕಾಯಿಗಳನ್ನ ಬೇರೆ ಒಂದು ಅಂದರೆ ಇದಕ್ಕೆ ಮೊದಲು ನಾವು ಕಟ್ಟಿರೋ ಕಾಯಿಗಳನ್ನ ಎತ್ಕೊಂಡೋಗಿ ನೀರಲ್ಲಿ ಹಾಕ್ತೀವಲ್ಲ, ಆ ನೀರಲ್ಲಿ ಅದು ಡಿಸ್ಟರ್ಬ್ ಆಗಲ್ವಾ ಯಾರಿಗಾರು?
ಯಾವುದೇ ಕಾರಣಕ್ಕೂ ಆ ತಪ್ಪನ್ನ ಮಾಡಬಾರ್ದು.
ಹ್ಞೂ
ಯಾರೇ ಮಾಡಿರಲಿ, ಯಾರೇ ಒಬ್ಬ ಬರೀ ಒಂದಕ್ಷರ ಮಂತ್ರ ಕಲ್ತಿರೋನು ಕೂಡ ಮಾಡಿದ್ರು ಆ ಮಂತ್ರ ಕೆಲಸ ಮಾಡ್ತಾ ಇರತ್ತೆ.
ಹ್ಞೂ ಹ್ಞೂ
ಅದೇನಾದರೂ ಅಲ್ಲಿ ಆ ಮನೆಯಲ್ಲಿ ಅದು ಕೆಲಸ ಮಾಡ್ತಾ ಇಲ್ಲ, ನಿರ್ಜೀವವಾಗೈತೆ, ಇದಕ್ಕೆ ಜೀವ ಇಲ್ಲ ಅಂದಾಗ ಅದನ್ನು ತಗೊಂಡೋಗಿ ನೀರಿಗೆಲ್ಲ ಬಿಸಾಕುವಂಥ ಕೆಲಸ ಮಾಡಬಾರ್ದು.
ಹ್ಞೂ ಹೇಗೆ ಅದನ್ನು ಡಿಸ್ಪೋಸ್ ಮಾಡೋದು?
ಅದನ್ನು ಫಸ್ಟು ಬಿಚ್ಚಿದ ನಂತರ ಅದಕ್ಕೆ ಸ್ವಲ್ಪ ಗೋವು ಹಾಕಬೇಕು, ಗಂಜಲ ಹಾಕಿ ಅದನ್ನ ಒಂದು ಕಡೆ ಇಟ್ಟು ಅದನ್ನು ಭಿನ್ನ ಮಾಡಬೇಕು ಸ್ವಲ್ಪ.
ಹ್ಞೂ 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 ಮಕ್ಕು ಮಾಡಬೇಕು.
ಅದನ್ನು ಭಿನ್ನ ಮಾಡಬೇಕು.
ಹ್ಞೂ
ನೀವು ಮಾಡಿಕೊಡ್ದು ಯಾರು ಬಂದು ನಿಮ್ಮ ಮನೆಯಲ್ಲಿ ಇದಕ್ಕೆ ಜೀವ ಇಲ್ಲ, ಇದನ್ನ ಆಚೆ ಬಿಡಿ ಅಂತ ಹೇಳ್ತಾರೆ, ಅವ್ರ ಕೈಲೇ ಮಾಡಿಸ್ಬೇಕು ಅದನ್ನು.
ಹ್ಞೂ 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 ಹ್ಞೂ
ಅವ್ರಿಗೆ ತಾನೇ ಧೈರ್ಯ ಇರುತ್ತೆ.
ಹೌದು.
ನಿಮ್ಗೆ ಅಕಸ್ಮಾತ್ ಏನಾದರೂ ನೀವು ಅದನ್ನು ರಿಮೂವ್ ಮಾಡೋ ಸಮಯದಲ್ಲಿ ಏನಾದರೂ ನಿಮಗೆ ತೊಂದರೆ ಆದರೆ,
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವುಗಳು ಅದನ್ನು ಮುಟ್ತೆ ನೀವೇ ತೆಗೆದ್ಬಿಡಿ ಗುರುಗಳೇ, ಬಂದಿದ್ದೀರಿ ನೀವೇ ತೆಗೆದು ಅದನ್ನ ಒಂಚೂರು ಭಿನ್ನ ಮಾಡಿಬಿಡಿ ಅಂದರೆ ಅದನ್ನು ಬಿಚ್ಚಿ ಅದನ್ನು ಸ್ವಲ್ಪ ಭಿನ್ನ ಮಾಡಿ ಆ ನಂತರ ತೊಗೊಂಡಾಗ ಅದನ್ನು ನದಿ ಎಲ್ಲ ಹಾಕಿ ಅದು ನದಿ ನೀರನ್ನೆಲ್ಲ ಹಾಳು ಮಾಡೋದ್ರ ಬದಲಿಗೆ ಅಲ್ಲೆಲ್ಲಾದರೂ ಇರ್ತಕ್ಕಂಥ ಒಂದು ಗಿಡದ ಬುಡದಲ್ಲಿ ಬಿಟ್ಟರೆ ಅದು ಅಲ್ಲೇ ಡಿಸ್ಪೋಸ್ ಆಗುತ್ತೆ.
ಹ್ಞೂ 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 ಡಿಸ್ಪೋಸ್ ಆಗುತ್ತೆ, ನಿರ್ಜನ ಪ್ರದೇಶದಲ್ಲಿ ಹಾಕ್ಬಿಡೋದು.
ಹೌದು, ಯಾವ್ದಾದ್ರು ಒಂದು ಅರಳಿ ಮರದ ಹತ್ರನೋ ಬೇವಿನ ಮರದ ಹತ್ರನೋ ಇಟ್ಬಿಟ್ರೆ ಇನ್ನೇನು ಇಟ್ಟಿರಲ್ಲ, ಅದರಲ್ಲಿ ಬರೀ ತೆಂಗಿನಕಾಯಿ ಇರುತ್ತೆ, ಒಂದು ಸ್ವಲ್ಪ ಮಳೆಯಲ್ಲಿ ನೆಂದು ಬಿಸಿಲಲ್ಲಿ ಒಣಗಿದ್ರೆ ಡಿಸ್ಪೋಸ್ ಆಗುತ್ತೆ, ಗೊಬ್ಬರ ಆಗ್ಬಿಡುತ್ತೆ.
ಹ್ಞೂ ಹೌದು. ಸೊ ಗೊಬ್ಬರ ಆಗಿಬಿಡುತ್ತೆ. ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ರೆಗ್ಯುಲರಾಗಿ ನಾವು ಮನೆಗಳ ಹತ್ರ ತೆಂಗಿನಕಾಯಿಗಳು ಕಟ್ಟೋದು ಅಭ್ಯಾಸ ಎಲ್ಲ ಮನೆಗಳಲ್ಲೂ ಕಾಮನ್ ಇದು. ಎಲ್ಲಾದರೂ ಹೋದರೆ ಒಂದು ದೇವ್ರದೊಂದು ಕಾಯಿ ತೊಗೊಂಬಂದು ಮನೆಗೆ ರಕ್ಷಣೆಗೆ ಅಂತ ಕಟ್ಕೋತೀವಿ. ಸೊ ಅದರಿಂದ ಏನೆಲ್ಲ ವಿಚಾರಗಳನ್ನ ನಾವು ತಿಳ್ಕೊಬೇಕಾಗುತ್ತೆ, ಮತ್ತು ಅದು ಎಷ್ಟು ಕೆಪಾಸಿಟಿ ಇರುತ್ತೆ, ಅದು ಬಿಟ್ಟು ಕೂಡ ಇನ್ನೂ ಒರಿಜಿನಲ್ ಹೆಂಗೆ ಮಾಡ್ಕೊಳ್ಳೋದು, ಸೊ ಈ ವಿಚಾರಗಳನ್ನೆಲ್ಲ rajanthimaiah ಅವರು ತಿಳಿಸವ್ರೆ.
ಅದ್ರ ಜೊತೆಗೆ ಇನ್ನೊಂದು ಅಂದರೆ, ಮನೆಯಲ್ಲಿ ನಾನು ಹಿಂದೆ ವಿಡಿಯೋದಲ್ಲಿ ಕೊಟ್ಟಿದ್ದೆ,
ಹಾಂ ಹ್ಞೂ
ಕಳಸ ಎಲ್ಲರ ಮನೆಯಲ್ಲೂ ಉಡ್ತೀವಿ, ದೇವ್ರ ಪೂಜೆ ಎಲ್ಲರ ಮನೆಯಲ್ಲೂ ಮಾಡ್ತೀವಿ.
ಹ್ಞೂ
ಆದರೆ ಕಳಸ ಉಡೋ ವಿಧಾನ ಬೇರೆ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಎಲ್ಲರೂ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡಬೇಕು ಮನೆಗಳಲ್ಲಿ.
ಹ್ಞೂ ಹ್ಞೂ
ಕಾರಣ ಯಾಕೆಂದರೆ ಹಣಕಾಸಿನ ವ್ಯವಹಾರದಲ್ಲಿ ಹಣಕಾಸು ಚೆನ್ನಾಗಿ ನಡಿಬೇಕು, ಮನೆಯಲ್ಲಿ ಮಾಡಿದ ಕೆಲಸ ಸಿದ್ಧಿ ಆಗಬೇಕು ಅಂದರೆ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡಬೇಕು.
ಹ್ಞೂ ಹ್ಞೂ
ಅದನ್ನು ಎಲ್ಲೆಲ್ಲಿ ಸ್ಥಾಪನೆ ಮಾಡಬೇಕು, ಎಲ್ಲಿ ಹಾಕೋದು?
ಹ್ಞೂ
ಹಂಗಂದ್ರೆ ಮೈ ಮೇಲೆ ಹಾಕ್ಕೊಳ್ಳೋದಾ? ಎಷ್ಟೋ ಜನ ಇವತ್ತು ಎಲ್ಲರೂ ಅದೇ ಕೆಲಸ ಮಾಡ್ತಾರೆ.
ಹ್ಞೂ
ಲಕ್ಷ್ಮೀ ಕುಬೇರ ಯಂತ್ರನ ಮೈ ಮೇಲೆ ಹಾಕ್ಕೊಂಬಿಟ್ಟಿದ್ದೀನಿ.
ಹ್ಞೂ
ಲಕ್ಷ್ಮೀ ಕುಬೇರ ಯಂತ್ರನ ಎಲ್ಲಿ ಸ್ಥಾಪನೆ ಮಾಡಬೇಕು ಅದೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಮೊದಲಿಗೆ ಲಕ್ಷ್ಮೀ ಕುಬೇರ ಯಂತ್ರನ ನಿಮ್ಮ ಮನೆ ದೇವ್ರ ಮನೆಯಲ್ಲಿ ಕಳಸದ ಕೆಳಭಾಗದಲ್ಲಿ ಸ್ಥಾಪನೆ ಮಾಡಬೇಕು.
ಹ್ಞೂ
ಲಕ್ಷ್ಮೀ ವಾಸಸ್ಥಾನ ಅದಾಗಿರಬೇಕು.
ಹ್ಞೂ
ನಿತ್ಯ ನೀವು ಪೂಜೆ ಮಾಡೋದು ಅಲ್ಲಿ.
ಹ್ಞೂ ಹ್ಞೂ
ಮನುಷ್ಯಂಗೆ ಮೊದಲು ಪೂಜೆ ಮಾಡ್ಬೇಕಾದ್ರೆ ಮೊದಲು ಗಣಪತಿ ಪೂಜೆ, ಅದಾದ್ಮೇಲೆ lakshmi pooje. ಕಾರಣ ಯಾಕಂದ್ರೆ ಹಣಕಾಸೇ ಎಲ್ಲರಿಗೂ ಬೇಕಾಗಿರೋದು.
ಹೌದು.
ಅದರಿಂದ ಏನಿದೆ, ಒಂದು ನೀವು ಕಳಸ ಹೂಡೋ ಕಳಸದ ಕೆಳಭಾಗದಲ್ಲಿ ಒಂದು ಲಕ್ಷ್ಮೀ ಕುಬೇರ ಚಕ್ರನ ಸ್ಥಾಪನೆ ಮಾಡಿ ಸ್ಥಾಪನೆ ಮಾಡಿ ನೀವು ಪೂಜೆ ಮಾಡಿದ್ರೆ ಏಳಿಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಜಾಗದ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡಬೇಕಂದ್ರೆ ಯಾವ ರೀತಿಯಾಗಿ ಬರುತ್ತೆ? ನೀವು ಕಳಸ ಹೂಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ, ಸುಮ್ಮನೆ ಏನೋ ಒಂದು ಸ್ಟ್ಯಾಂಡ್ ಮೇಲೆ ಹೂಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇನ್ನೊಂದು, ಎಷ್ಟೋ ಜನದ ಮನೆಗೆ ನಾನು ಸಮಸ್ಯೆ ನೋಡಲಿಕ್ಕೆ ಅಂತ ಹೋದಾಗ ನೋಡಿದ್ದೀನಿ, ದೇವ್ರ ಮನೆಯಲ್ಲಿ ಒಂದೇ ಮೆಟ್ಲು ಹಾಕಿರ್ತೀರಿ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಮನೆಯಲ್ಲಿ ಕೆಳಗಡೆ ನಾವು ಅದು ಇದೇನೇನೋ ಇಡಬೇಕು, ಜಾಗ ಮಾಡಿಕೊಡಿ, ಅದಕ್ಕೆ ಜಾಗ ಇರಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ಸ್ಪೇಸ್ ಬಿಟ್ಬಿಟ್ಟು ಸುಮ್ಮನೆ ಒಂದೇ ಒಂದು ಮೆಟ್ಲು ಹಾಕಿ ಕುಂಡ್ರಿಸಿರ್ತೀರಿ.
ಸೊ ಕೆಳಗಡೆ ಸ್ಪೇಸ್ ಇಟ್ಕೋತಾರೆ. ಹ್ಞೂ ಹ್ಞೂ
ಅದು ತಪ್ಪು.
ಹ್ಞೂ
ಶುಭ ಲಾಭ ಎರಡು ಮೆಟ್ಲು ಕಂಪಲ್ಸರಿ.
ಓಕೆ, ಎರಡು ಇರಬೇಕು.
ಎಲ್ಲರ ಮನೆಗೆ, ಯಾವುದೇ ದೇವ್ರ ಮನೆಗೆ ನೀವು ಮೆಟ್ಲಿಟ್ಟರು ಕೂಡ ಎರಡು ಮೆಟ್ಲಿಡಿ.
ಹ್ಞೂ ಅಂದರೆ ಭೂಮಿನೂ ಸೇರಿದ್ರೆ ಅದು ಮೂರು ಕೌಂಟ್ ಆಗುತ್ತೆ.
ಭೂಮಿನೂ ಸೇರಬೇಕು, ಭೂಮಿಲಿರೋ ಹೌದು
ಹಾಂ, ಅಂದರೆ ಫಸ್ಟು ಫ್ಲ್ಯಾಟ್ ಭೂಮಿ ಇರುತ್ತೆ, ಅದರ ಮೇಲೆ ಒಂದು, ನೆಕ್ಸ್ಟ್ ಇನ್ನೊಂದಾ?
ಹೌದು, ಆ ರೀತಿಯಾಗಿ ಮೆಟ್ಲಾಕಬೇಕು.
ಹಾಂ, ಓಕೆ,
ಆ ಮೆಟ್ಲಾಕ ಆ ನಂತರ ನೀವು ದೇವ್ರು ಕೂರಿಸೋ ಸಮಯದಲ್ಲಿ ಒಂದು ಮನೆ, ಎಲ್ಲರ ಮನೆಯಲ್ಲೂ ಇವತ್ತೊಂದು ಚಿಕ್ಕದೊಂದು ಪಂಚಲೋಹದ ವಿಗ್ರಹ ಆದರೂ ಇಟ್ಟು ಪೂಜೆ ಮಾಡ್ತೀರಿ, ಒಂದು ಕಳಸ ಆದರೂ ಹೂಡಿ ಪೂಜೆ ಮಾಡ್ತೀರಾ, ಒಂಬಳೆ ಕಳಸ ಉಡ್ತೀರಾ, ಬೇವಿನ ಪತ್ರೆ ಕಳಸ ಉಡ್ತೀರಾ, ಕಾಯಿ ಕಳಸ ಉಡ್ತೀರಾ, ಆಯಾ ಭಾಗಕ್ಕೆ ತಕ್ಕಂತೆ ಕಳಸಗಳನ್ನ ಉಡ್ತೀರಾ.
ಹೌದು. ಹ್ಞೂ ಹ್ಞೂ
ಆ ಕಳಸ ಉಡೋ ಸಮಯದಲ್ಲಿ ನಾನು ಹೇಳಿದಂತೆ ಒಂದು ಹಳಸಿನ ಮಣೆ, ಹಳಸಿನ ಹಲಿಗೆ ಮೇಲೆ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡಿ ಆ ಜಾಗದಲ್ಲಿ ನೀವು ದೇವತೆಗಳನ್ನ ಇಟ್ಟು ಸ್ಥಾಪನೆ ಮಾಡಿ ಪೂಜೆ ಮಾಡಿದಾದರೆ ಆ ಪೂಜಾ ಫಲ ದೇವರ ತೆಗ್ಸಲ್ಲಿ ನಿಮಗೆ ಬೇಕಾದಂಥ ಬೇಡಿದಂಥ ಫಲನ ದೇವರು ನೀಡ್ತಾನೆ.
ಹ್ಞೂ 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 ಸೊ ಇದು ಮನೆಯಲ್ಲಿ ಏನು ಪೂಜೆ ಮಾಡ್ತೀವಿ ಅದಕ್ಕೊಂದು ಫಲ ಸಿಗುತ್ತೆ.
ಹೌದು, ಖಂಡಿತ. ಯಾಕೆಂದರೆ ಮನೇಲಿ ನಾವು ಅಷ್ಟಬಂಧನೆ ಮಾಡಿ ಕಾಯಿ ಕಟ್ಲೆ ಕಟ್ಟಿ ಎಲ್ಲ ಮಾಡಿದ ಮೇಲೆ ಅದು ಫಲ ಸಿಕ್ಕಬೇಕಲ್ವ.
ಹೌದು.
ಮನೆ ಬಾಗಿಲು ಹೊಸಲ್ ಮೇಲೆ ಕಟ್ಟಿದ ಕಾಯಿ ನಮ್ಮ ರಕ್ಷಣೆಗಾಗಿ, ಮನೆ ರಕ್ಷಣೆಗಾಗಿ.
ಹ್ಞೂ
ನೆಗೆಟಿವ್ ಎನರ್ಜಿ ಅನ್ನೋದು ಇರೋದು ಆಚೆ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆ ಒಳಗಡೆ ಸ್ಥಾಪನೆ ಆಗಲಿ ಅಂತೇಳಿ ನಾವು ಆ ಕೆಲಸ ಮಾಡ್ತೀವಿ.
ಹ್ಞೂ
ಮನೆಯಲ್ಲಿ ಲಕ್ಷ್ಮಿ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಏನಾದರೂ ಕೆಲಸ ಆಗಬೇಕು ಅಂದರೆ ನಾನು ಹೇಳ್ದಂತೆ ಏನು ಲಕ್ಷ್ಮೀ ಕುಬೇರ ಯಂತ್ರ ಇದೆ ಅದನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ದಾದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಮ ವ್ಯವಹಾರ, ಹಣಕಾಸಿನ ವಿಚಾರ, ನೀವು ಏನು ಬಿಸ್ನೆಸ್ ಮಾಡ್ತೀರಾ, ಹೋಟೆಲ್ ಬಿಸ್ನೆಸ್, ಪ್ರತಿಯೊಂದು ಬಿಸ್ನೆಸ್, ಅಂಗಡಿ, ಎಲ್ಲೇ ನೀವು ಒಂದು ದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೀನಿ, ಒಂದು ಕಳಸ ಇಟ್ಟು ಪೂಜೆ ಮಾಡ್ತೀನಿ ಅಂದರು ಇದನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ಆಮೇಲೆ ರಿಸಲ್ಟ್ ನೋಡಿ.
ಹ್ಞೂ ಹ್ಞೂ
ಇದನ್ನು ನಾನೊಂದು ತುಂಬ ಮಾಡಿಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಬೇಕಾದ್ರೆ ಅದರಲ್ಲಿ ಬಂದಿರೋ ರಿಸಲ್ಟು, ಇಲ್ಲೇ ಕೆಂಗೇರಿ ಹುಡುಗ ತೊಗೊಂಡೋಗಿದ್ದ, ನಿನ್ನೆ ಬಂದಿದ್ದ, ಗುರುಗಳೇ ನೀವು ಮಾಡಿಕೊಟ್ಟ ನಂತರ ನಂದು ಅರ್ಧಕ್ಕೆ ನಿಂತಿದ್ದಿದ್ದು ಮನೆ ಫಿನಿಶ್ ಆಯಿತು, ಅಂಗಡಿ ವ್ಯಾಪಾರ ಇರಲಿಲ್ಲ, ಅಂಗಡಿ ವ್ಯಾಪಾರ ಪ್ರಾರಂಭ ಆಗಿದೆ, ಲೈಫಲ್ಲಿ ತುಂಬ ಚೆನ್ನಾಗಿದ್ದೀನಿ, ನಾನು ಇವತ್ತು ನಗ್ನಗ್ತಾ ಇದ್ದೀನಿ ಅಂದ್ರೆ ಅದು ನೀವು ಮಾಡಿರೋಂಥ ಪೂಜೆ ಕಾರಣ ಅದೇನಿದೆ ನನ್ನನ್ನು ಕಾಪಾಡಿದ್ರಿ ಅಂತೇಳಿ ಬಂದು ಹೇಳ್ಬಿಟ್ಟು ಹೋದ.
ಹ್ಞೂ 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 ಹ್ಞೂ
ಏನ್ಕೆ ನಾನು ಮಾಡಿದ್ದೀನಿ ಅಂತ ದೊಡ್ಡ ಹೊತ್ತಿಗೆ ಹೇಳ್ತಾ ಇಲ್ಲ, ಮಾಡಿದ ಕೆಲಸ ಗೆಲ್ಲಬೇಕು.
ಹ್ಞೂ ಹೌದು. ಹ್ಞೂ
ನೀವು ಕೊಟ್ಟಿರೋ ದುಡ್ಡು ನನ್ನ ಹತ್ರ ಇರಲ್ಲ, ನಾನು ತಗೊಂಡಿರೋ ದುಡ್ಡು ನೀವು ಆಚೆಗೆ ಹೋಗೋದ್ರೊಳಗೆ ಖರ್ಚಾಗ್ಬಿಟ್ಟಿರುತ್ತೆ.
ಹ್ಞೂ
ನಾನು ಮಾಡಿಕೊಟ್ಟಿರೋ ಕೆಲಸ ನಿಮಗೆ ಲೈಫ್ ಟೈಮ್ ಉಳಿಯುತ್ತೆ.
ಕೆಲಸ ಉಳಿತದೆ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಕಾಯಿ ಕಟ್ಟೋದು, lakshmi pooje, ಮನೆಯಲ್ಲಿ ಒಂದು ಕಳಶ ಪ್ರತಿಷ್ಠಾಪನೆ ತುಂಬ ಇಂಪಾರ್ಟೆಂಟ್ ಇರುತ್ತೆ ಪ್ರತಿಯೊಬ್ಬರು ನಮ್ಮ ಹಿಂದೂಗಳು ಪೂಜೆಗಳು ಮಾಡೋ ಒಂದು ಸಂಪ್ರದಾಯಗಳಲ್ಲಿ. ಸೊ ಇದನ್ನು ಬಳಸ್ಕೊಂಡು ಅಭಿವೃದ್ಧಿ ಆಗಬೇಕು, ರಕ್ಷಣೆ ಆಗಬೇಕು, ಮನೆಗೆ ಎಲ್ಲವೂ ಅನುಕೂಲ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಈ ಥರದ್ದೊಂದು ಗುಪ್ತವಾದ ವಿಚಾರಗಳನ್ನ ಓಪನ್ ಮಾಡಿ ನಾನು ಮಾತಾಡಿಸ್ತಾ ಇದ್ದೀನಿ. ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ rajanthimaiah ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.